ನಮಸ್ಕಾರ ವೀಕ್ಷಕರೇ, ಗುಡ್ is ಗುಡ್ಡಿಗೆ ಸ್ವಾಗತ. ಜಪಾನ್‌ಗೆ ಸೆಡ್ಡು, ವಿಶ್ವದ ಅಗ್ರ ವಾಹನ ರಫ್ತುದಾರನಾಗಿ ಹೊರಹೊಮ್ಮಿದ ಡ್ರ್ಯಾಗನ್. ಕಳೆದ ವರ್ಷ ಜಪಾನ್ ಅನ್ನು ಹಿಂದಿಕ್ಕುವ ಮೂಲಕ ಚೀನಾ ವಿಶ್ವದ ಅತಿದೊಡ್ಡ ವಾಹನ ರಫ್ತುದಾರನಾಗಿ ಹೊರಹೊಮ್ಮಿದೆ ಎಂದು ವರದಿಯಾಗಿದೆ. ಜಪಾನ್ ಆಟೋಮೊಬೈಲ್ ಮ್ಯಾನುಫ್ಯಾಕ್ಚರರ್ಸ್ ಅಸೋಸಿಯೇಷನ್ ಜಮಾ ನೀಡಿದ ಅಂಕಿಅಂಶಗಳ ಪ್ರಕಾರ ಚೀನಾ ರಫ್ತು ಮಾಡಿದ ಯೂನಿಟ್ಗಳಿಗಿಂತ ಜಪಾನ್ ರಫ್ತು ಕಡಿಮೆಯಾಗಿರುವುದು ಬಹಿರಂಗಗೊಂಡಿದೆ. ವರದಿಗಳ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಜಪಾನ್ ನಾಲ್ಕು ಪಾಯಿಂಟ್ ನಾಲ್ಕು ಎರಡು ಮಿಲಿಯನ್ ವಾಹನಗಳನ್ನು ರವಾನಿಸಿದೆ ಎಂದು ಅಂಕಿಅಂಶಗಳು ತೋರಿಸಿವೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿಯಲ್ಲಿ China Association of Automobile Manufacture C A M ವರದಿ ಮಾಡಿದಂತೆ ಚೀನಾದಿಂದ ನಾಲ್ಕು ಪಾಯಿಂಟ್ ಒಂಬತ್ತು ಒಂದು ಮಿಲಿಯನ್ ವಾಹನಗಳನ್ನು ರಫ್ತು ಮಾಡಲಾಗಿದೆ. ಚೀನಾದ ಕಸ್ಟಮ್ಸ್ ಬ್ಯೂರೋ ಈ ಸಂಖ್ಯೆಯಲ್ಲಿ ಐದು ಪಾಯಿಂಟ್ ಎರಡು ಎರಡು ಮಿಲಿಯನ್ಗೆ ಹೆಚ್ಚಿಸಿದೆ. ಇದು ವರ್ಷದಿಂದ ವರ್ಷಕ್ಕೆ ಶೇಕಡ ಐವತ್ತೆಂಟರಷ್ಟು ಏರಿಕೆಯಾಗಿದೆ. ಜಪಾನ್ ಎಲೆಕ್ಟ್ರಿಕ್ ಹಾಗೂ ತಂತ್ರಜ್ಞಾನ ವಿಭಾಗದಲ್ಲಿ ಹೆಚ್ಚು ಜಾಗರೂಕವಾಗಿರುತ್ತದೆ. ಆದರೆ ಇದೀಗ ಚೀನಾ ಎಲೆಕ್ಟ್ರಿಕ್ ಕಾರುಗಳಲ್ಲಿ ಭಾರಿ ಹೂಡಿಕೆ ಮಾಡುವ ಮೂಲಕ ಆಟೋ ವಲಯವು ದೊಡ್ಡ ಪ್ರಮಾಣದಲ್ಲಿ ಉತ್ಕರ್ಷಗೊಂಡಿದೆ. ಚೀನಾ ಈಗಾಗಲೇ ತಿಂಗಳ ಆಧಾರದ ಮೇಲೆ ಜಪಾನ್ಗಿಂತ ಹೆಚ್ಚು ವಾಹನಗಳನ್ನು ರಫ್ತು ಮಾಡುತ್ತಿದೆ. ಇತ್ತೀಚೆಗೆ ಹೊರಬಿದ್ದ ಅಂಕಿಅಂಶಗಳು ಕೇವಲ ತಿಂಗಳು ಮಾತ್ರವಲ್ಲ, ಚೀನಾ ಇಡೀ ವರ್ಷಕ್ಕೆ ಅಗ್ರಸ್ಥಾನದಲ್ಲಿದೆ ಎಂದು ದೃಢಪಡಿಸಿದೆ. ಜಪಾನಿನ ತಯಾರಕರು ಬ್ಯಾಟರಿ ಮತ್ತು ಇಂಧನ ಚಾಲಿತ ಎಂಜಿನ್ಗಳನ್ನು ಸಂಯೋಜಿಸುವ ಹೈಬ್ರಿಡ್ ಕಾರುಗಳ ಮೇಲೆ ದೀರ್ಘಕಾಲದಿಂದ ಗಮನ ಹರಿಸುತ್ತಿದ್ದಾರೆ. ಈ ವಿಭಾಗವು ಟೊಯೋಟಾ ಪ್ರಿಯಸ್ನೊಂದಿಗೆ ಪ್ರವರ್ತಕವಾಗಿದೆ. ಟೊಯೋಟಾ ವಿಶ್ವದ ಅತಿದೊಡ್ಡ ವಾಹನ ಮಾರಾಟ ಕಂಪನಿ ಎಂದು ಮರುದೃಢಪಡಿಸಲಾಗಿದೆ. ಇದಕ್ಕೆ ಕಾರಣ ಟೊಯೋಟಾಗೆ ಹೊರದೇಶಗಳಲ್ಲಿರುವ ಬೃಹತ್ ಪ್ರಮಾಣದ ಬೇಡಿಕೆ ಇದೆ. ಹೊರದೇಶಗಳಲ್ಲಿ ಜಪಾನ್ ಮೂಲದ ಟೊಯೋಟಾನಂತಹ ಬ್ರಾಂಡ್ಗಳು ಹೆಚ್ಚು ಜನಪ್ರಿಯವಾಗಿದ್ದು, ಸಂಬಂಧಿತ ದೇಶಗಳಲ್ಲಿ ಮಾರಾಟ ಕೂಡ ಹೆಚ್ಚಾಗಿರುತ್ತದೆ. ಆದರೆ ಇದು ತನ್ನ ದೇಶದ ಮೂಲಕ ರಫ್ತು ಮಾಡಿಲ್ಲವಾದ್ದರಿಂದ ಜಪಾನ್ ರಫ್ತಿಗೆ ಒಳಗೊಂಡಿರುವುದಿಲ್ಲ. ಒಟ್ಟಾರೆ ಟೊಯೋಟಾ ವಿಶ್ವದ ಅತಿ ಹೆಚ್ಚು ವಾಹನ ಮಾರಾಟ ಮಾಡಿದ ಬ್ರಾಂಡ್ ಆಗಿ ಈ ಬಾರಿ ಹೊರಹೊಮ್ಮಿದೆ. ಚೀನಾ ಮೂಲದ ಬಿವೈಡಿ ಈ ತಿಂಗಳು ಎಲೆಕ್ಟ್ರಿಕ್ ವಾಹನಗಳ ವಿಭಾಗದಲ್ಲಿ ಹೆಚ್ಚಿನ ಮಾರಾಟವನ್ನು ದಾಖಲಿಸುವ ಮೂಲಕ ಅಮೆರಿಕ ಮೂಲದ ಟೆಸ್ಲಾವನ್ನು ಹಿಂದಿಕ್ಕಿದೆ. ಈ ಬೆಳೆಯುತ್ತಿರುವ ಇವಿ ವಲಯಕ್ಕೆ ಬೀಜಿಂಗ್ನ ಬಲವಾದ ಸರ್ಕಾರದ ಬೆಂಬಲವನ್ನು ಬಂಡವಾಳ ಮಾಡಿಕೊಂಡಿದೆ. ಇದೀಗ ವಿಶ್ವದ ಪ್ರಮುಖ ದೇಶಗಳಲ್ಲಿ ಬಿವೈಡಿ ತನ್ನ ಸ್ಥಾನವನ್ನು ಬಲಪಡಿಸಿಕೊಳ್ಳುತ್ತಿದೆ. ಬಿವೈಡಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಬ್ಯಾಟರಿ ತಯಾರಕರಾಗಿ ವೃತ್ತಿ ಜೀವನವನ್ನು ಪ್ರಾರಂಭಿಸಿ ಇದೀಗ ಪ್ಲಗ್ ಇನ್ ಹೈಬ್ರಿಡ್ ಮತ್ತು ಆಲ್ ಎಲೆಕ್ಟ್ರಿಕ್ ವಾಹನಗಳನ್ನು ಉತ್ಪಾದಿಸುವತ್ತ ತನ್ನ ಗಮನವನ್ನು ಹರಿಸಿದೆ. ಶೆಂಜೆನ್ ಆಧಾರಿತ ಕಂಪನಿಯು ಟೆಸ್ಲಾ ವಿರುದ್ಧ ಚೀನಾದ ಒಳಗೆ ಮತ್ತು ಯುರೋಪ್ನಲ್ಲಿ ಟೆಸ್ಲಾಗೆ ಭರ್ಜರಿ ಪೈಪೋಟಿ ನೀಡುತ್ತಾ ಮುನ್ನುಗ್ಗುತ್ತಿದೆ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.